ಜನವಸತಿ ಪ್ರದೇಶದಲ್ಲಿ ಮತ್ತೆ ಕಾಣಿಸಿಕೊಂಡ ಕಾಡಾನೆ. ವಾಟೇಹಳ್ಳಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಕಾಡಾನೆ ಸಂಚಾರ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ವಾಟೇಹಳ್ಳಿ ರಸ್ತೆ ಮಧ್ಯೆ ನಿಂತು ವಾಹನ ಸಂಚಾರಕ್ಕೆ ಅಡ್ಡಿ. ಕಾಡಾನೆ ಓಡಿಸುವಂತೆ ಸ್ಥಳೀಯರ ಪಟ್ಟು. ಮದದಲ್ಲಿದೆ ಎಂದು ಕೈಚೆಲ್ಲಿ ಕುಳಿತ ಅರಣ್ಯ ಇಲಾಖೆ. ಈಗಾಗಲೇ ಒಬ್ಬನನ್ನ ಬಲಿ ಪಡೆದಿರುವ ಕಾಡಾನೆ. ಕರಡಿ ಎಂಬ ಕಾಡಾನೆ ಓಡಾಟದಿಂದ ಜನರಲ್ಲಿ ಆತಂಕ. ಇಷ್ಟು ದಿನ ಬರೀ ತೋಟಗಳಲ್ಲಿ, ಹಳ್ಳಿಗಳಲ್ಲಿ ಕಾಣಿಸಿಕೊಳ್ತಿದ್ದ ಆನೆ ಇದೀಗ ರಸ್ತೆ ಮಧ್ಯೆ ಬಂದು ನಿಂತು ಆತಂಕ ಮೂಡಿಸಿದೆ. ಮತ್ತೆ ನರಹಂತಕ ಕಾಡಾನೆ ಕರಡಿ ಕಾಣಿಸಿಕೊಂಡಿದೆ. ಜನವಸತಿ ಪ್ರದೇಶದಲ್ಲೇ ತಿರುಗಾಡ್ತಾ ಇರೋದು ಜನರಲ್ಲಿ ಭಯದ ವಾತಾವರಣ ನಿರ್ಮಿಸಿದೆ. ಕರಡಿ ಹೆಸರಿನ ಕಾಡಾನೆ ಬೇಲೂರು ತಾಲೂಕಿನ ವಾಟೇಹಳ್ಳಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಅಲ್ಲದೆ ವಾಹನ ಸಂಚಾರಕ್ಕೂ ಅಡ್ಡಿಯನ್ನ ಉಂಟು ಮಾಡ್ತಾ ಇದೆ. ಹೀಗಾಗಿ ಆದಷ್ಟು ಬೇಗ ಈ ಕಾಡಾನೆ ಕರಡಿಯನ್ನ ಸ್ಥಳಾಂತರ ಮಾಡುವಂತೆ ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅರಣ್ಯ ಇಲಾಖೆಗೆ ಮನವಿ ಮಾಡ್ತಿದ್ದಾರೆ. ಆದರೆ ಅರಣ್ಯ ಇಲಾಖೆ ಮಾತ್ರ ಈ ಕಾಡಾನೆ ಕರಡಿ ಏನಿದೆ ಅದು ಮದದಲ್ಲಿದೆ ಅಂತ ಕೈಚೆಲ್ಲಿ ಕೂತಿದೆ. ಅಂದರೆ ಮದದಲ್ಲಿರುವಾಗ ಕಾಡಾನೆ ಏನು ಬೇಕಾದರೂ ಮಾಡಬಹುದು ಅಂತ. ಆದರೆ ಈ ಕಾಡಾನೆ ಆಲ್ರೆಡಿ ಒಬ್ಬನನ್ನ ಬಲಿ ಪಡೆದಿದೆ. ಹೀಗಾಗಿ ಇನ್ನೂ ಎಷ್ಟು ಬಲಿಗಾಗಿ ಅರಣ್ಯ ಇಲಾಖೆ ಕಾಯ್ತಾ ಇದೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
ಏನೋ ಮರ್ಯ, ಈ ರೋಡಲ್ಲಿ ಹಿಂಗೆ ರಾಜರೋಷ ಬರ್ತಿದ್ಯಲ್ಲೋ. ಎದ್ರ ಬೇಡ, ಸುಮ್ಮನಿರೋ, ಇಲ್ಲಿ ಗಂಟೆ ಬರೋಕ್ಕಾಗಲ್ಲ ಅದಕ್ಕಲ್ಲಿ ಓಡಿ. ಅಲ್ಲ, ಈಗ ಇದಕ್ಕೆಲ್ಲ ಆರ್ ಆರ್ ಟಿ ಹುಡುಗರು ವಾಚಾರ್ ಬಿಟ್ಟಿರ್ತಾರಲ್ಲ, ಯಾರು ಇಲ್ವಾ? ಮಾಹಿತಿ ಕೊಡಲ್ವಾ? ಅಲ್ಲ, ರಸ್ತೆಯಲ್ಲಿ ಹಿಂಗೆ ಆನೆ ಬರುತ್ತಲ್ಲ, ಇದಕ್ಕೆ ಆರ್ ಆರ್ ಟಿ ಹುಡುಗರು ಅವ್ರಿನ್ನು ಮಾಹಿತಿ ಕೊಡೋರು ಯಾರು ಇಲ್ವಾ ಇಲ್ಲಿಗೆ? ರೇಂಜ್ಗಳು, ಫಾರೆಸ್ಟ್ನವರು? ಅಲ್ಲೇ ಹೋಗ, ಒಳಗೋಗ, ಹೋಗ ಹೋಗ. ಹೆಂಗಿದೆಯಾ?
ಹ್ಞೂ ಮದ ಬಂದಿದೆ.
ಹೆಂಗ್ ಗೊತ್ತು?
ಅಲ್ಲಲ್ಲಿ ಇಳಿತೈತೆ ನೋಡಿ, ಅಲ್ಲಿ ಈಗ ಕಿವಿ ಪಕ್ಕ ಇಳಿತೈತೆ ನೋಡದ. ಅಣ್ಣ, ಅದೇ ಮದ ಬಂದ್ರೆ ಹಂಗೆ.
ಹಾಂ ಹಾಂ, ಮದ ಬಂದ್ರೆ ಹಂಗ ಬಿಡು.
ಹಾಂ,
ನಿಮ್ಮಿಂದ ನಾವು ಬದುಕ್ತಿದೀವಿ, ಯಾಕೆ ನಿಂಗೆ ಭಯ?
ನೋಡಿ ಅಲ್ಲಿ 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 ನೋಡಿ, ಅಲ್ಲಿ ಕಣ್ಣತ್ರ ನೋಡಿ, ಅಲ್ಲಿ ಇಳಿತೈತಲ್ಲ ಅಣ್ಣ, ಕಣ್ಣತ್ರ ಇಳಿತೈತೆ.
ಹಾಂ,
ಅದು ಬಂದ್ರೆ ಮದ ಬಂದಿದೆ.
ಹೌದಾ?
ಎಲ್ಲರಿಗೂ ಫೋನ್ ಹಾಕಿದಲ್ಲ ಮಾಡಿದೆ. ಹಿಂಗ ಹುಡುಗರು ಬರ್ತಾರೆ ಬರ್ತಾರೆ ಅಂತ
ನೋಡಲ್ಲಿ.
ಇಲ್ಲಿ ಸಕಲೇಶ್ಪುರ ಒಂದು ಮಾತಾಡಿ ಹೋಗಲ್ಲ, ರೋಡಲ್ಲೇ ಇದೆ, ರೋಡಲ್ಲೇ ಇದೆ. ಹೇಳಿ ಸರ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.